ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಈ ಸಲ ನಮ್ಮ ಊರ ಕಡೆ ದೀಪಾವಳಿ ಹಬ್ಬ ಯಾವ ರೀತಿ ಆಚರಣೆ ಮಾಡ್ತಾರೆ ಅಂತ ಒಂದು ವ್ಲಾಗ್ ಮಾಡೋಣ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ಇದು ಆ್ಯಕ್ಚುಲಿ ದೀಪಾವಳಿ ದಿನದಲ್ಲ, ಆ ದಿನ ನಾವು ತಿರುಪ್ತಿಗೆ ಹೋಗಿದ್ವಿ. ಅದಕ್ಕೋಸ್ಕರ ಏಕಾದಶಿ ಹಬ್ಬ ಹೇಗಿದ್ರು ಒಂದನೇ ತಾರೀಕಿತ್ತಲ್ಲ, ಆವತ್ತಿನ ದಿನನೇ ದೀಪಾವಳಿ ಮಾಡೋಣ ಅಂದ್ಬಿಟ್ಟು ನಮ್ಮ ಊರಲ್ಲಿ ಮಾಡ್ತಾಯಿದ್ರು. ಸೊ ಹಾಗಾಗಿ ನಮ್ಮ ಅತ್ತೆ ಮನೆಗೆ ನಾವೆಲ್ಲ ಹೊರಡ್ತಾ ಇದ್ವಿ. ಬೇಗನೆ ಹೋಗೋಣ ಅಂದ್ಕೊಂಡಿದ್ವಿ ಬೆಂಗಳೂರಿಂದ, ಬಟ್ ಹಸ್ಬೆಂಡ್ಗೆ ಲೀವ್ ಇರಲಿಲ್ಲ ಅವತ್ತು. ಅವ್ರು ಬಂದಿದ್ದೇ ಸೆವೆನ್ ತರ್ಟಿ ಆಗೋಯಿತು. ಇನ್ನು ನಾವು ನಮ್ಮ ಊರಿಗೆ ಹೋಗಿ ರೀಚ್ ಆಗೋದ್ರೊಳಗಡೆ ನೈಟು ಟೆನ್ ತರ್ಟಿ ಮೇಲೇ ಆಯಿತು. ಇನ್ನೇನು ಹತ್ತತ್ರ ಇನ್ನೇನು ನಮ್ಮ ಊರಿಗೆ ರೀಚ್ ಆಗ್ತಾಯಿದ್ದೀವಿ. ಸುಮಾರು ತಿಂಗಳೇ ಆಗೋಯಿತು, ತ್ರೀ ಟು ಫೋರ್ ಮಂತ್ಸೇ ನಾವು ಅಲ್ಲಿ ತನಕ ಊರಿಗೆ ಹೋಗಿರಲಿಲ್ಲ. ತ್ರೀ ಮಂತ್ಸ್ ಬ್ಯಾಕ್ ಏನೋ ಹೋಗಿದ್ವಿ. ಏನೋ ಅಭಿಷೇಕ ಮಾಡಿಸ್ಬೇಕು ಅಂದ್ಬಿಟ್ಟು ಒಂದ್ಸಲ ಮನೆ ದೇವ್ರ ದೇವಸ್ಥಾನಕ್ಕೆ ಅಭಿಷೇಕ ಮಾಡ್ಸೋಕೆ ಹೋಗಿದ್ವಿ. ಅವತ್ತೆಲ್ಲ ಅಷ್ಟು ಹೋಗೇ ಇರಲಿಲ್ಲ. ಸರಿ ಹಬ್ಬಕ್ಕೆ ಹೋಗೋಣ ಅಂದ್ಕೊಂಡ್ವಿ, ಇನ್ನು ಹಬ್ಬ ಕ್ಯಾನ್ಸಲ್ ಮಾಡಿದರು. ದೀಪಾವಳಿ ಹಬ್ಬದ ದಿನ ಅವತ್ತು ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಅಂದರೆ ಎಲ್ಲರೂ ಅಲ್ಲ, ನಮ್ಮ ರಿಲೇಷನ್ ಕೆಲವೊಂದಷ್ಟು ಜನಗಳು ಮಾತ್ರ ಏಕಾದಶಿ ದಿನವೇ ಮಾಡೋಣ, ಅವತ್ತಿನ ದಿನ ಹೇಗಿದ್ರೂ ಚೆನ್ನಾಗಿದೆಯಲ್ಲ ಅಂತ ದೀಪಾವಳಿಯ ಹಬ್ಬ ಹಾಗೂ ಅದ್ರ ಜೊತೆಗೆ ಏಕಾದಶಿ ಎರಡನ್ನೂ ಮಾಡ್ದಂಗೆ ಆಗುತ್ತೆ, ದಿನವೂ ಚೆನ್ನಾಗಿದೆ ಅಂದ್ಬಿಟ್ಟು, ಶನಿವಾರ ಬೇರೆ ದಿನ ಚೆನ್ನಾಗಿದೆ ಅಂದ್ಬಿಟ್ಟು ಆವತ್ತೇ ದಿನ ಎಲ್ಲ ಹಬ್ಬ ಮಾಡಿದ್ರಾಯ್ತು ಅಂತ ಎಲ್ಲ ಡಿಸೈಡ್ ಆಗಿತ್ತು. ಸೊ ಅದಕ್ಕೆ ನಾವು ಊರಿಗೆ ಹೊರಟಿದ್ದು. ಇನ್ನು ಮನೆಗೆ ಬಂದು ನೋಡೋದ್ರೊಳಗಡೆ ನಮ್ಮ ಅತ್ತೆ ಇನ್ನು ಕಜ್ಜಾಯಕ್ಕೆಲ್ಲ ಏನೇನು ಮಾಡಬೇಕು ಅಂದ್ಬಿಟ್ಟು ಎಲ್ಲ ನೋಡಿ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಇನ್ನೇನು ಜಸ್ಟು ತಟ್ಬಿಟ್ಟು ಎಣ್ಣೆನಲ್ಲಿ ಕರಿಬೇಕಷ್ಟೇ. ಇನ್ನು ಹೂವು ಎಲ್ಲ ಒಂದಷ್ಟು ನಾವು ತಗೊಂಡೋಗಿರಲಿಲ್ಲ, ನಾಳೆನೇ ತಗೊಂಡ್ರಾಯ್ತು ಅಂತ ಚೆಂಡು ಹೂ ಮಾತ್ರ ಬಾಗ್ಲ ಹತ್ರ ಹಾಕ್ಬೇಕಂತ ನೋಡಿ ಎಲ್ಲ ಪೋಣಿಸಿಟ್ಟಿದ್ದಾರೆ. ಇದೆಲ್ಲ ಸ್ವಲ್ಪ ಹೊತ್ತು ಕುತ್ಕೊಂಡೆಲ್ಲ ಮಾತುಕತೆ ಎಲ್ಲ ಆಡ್ಕೊಂಡಿದ್ವಿ. ನೋಡಿ ನನ್ನ ಮಗಳು ಟೈಮ್ ಎಷ್ಟಾಗಿದೆ, ಹನ್ನೆರಡು ಗಂಟೆ ಮೇಲಾಗಿದೆ, ಮಲ್ಲಿಗೆ ಇಲ್ಲ. ಅವಾಗೇನೋ ಮೊಬೈಲ್ ನೋಡ್ತೀನಿ ಅಂತ ಒಂದು ಹತ್ತು ನಿಮಿಷ ಮೊಬೈಲ್ ನೋಡ್ತಾಯಿದ್ಲು. ಬಟ್ ನನ್ನ ಮಗ ಬಂದು ಒಂದು ಹಾಫ್ ಆನ್ ಅವರ್ ಅಷ್ಟೇ, ಅವನು ನಿದ್ದೆ ಎಲ್ಲ ತಡೆಯೋದಿಲ್ಲ, ಬೇಗ ಮಲ್ಕೊಬಿಡ್ತಾನೆ. ಅವ್ನು ಬಂದ ತಕ್ಷಣ ಮಲ್ಕೊಬಿಟ್ಟ. ಬಟ್ ನನ್ನ ಮಗಳು ಮತ್ತು ನನ್ನ ನಾದಿನಿ ಮಗಳಂತೂ ಆಡ್ಕೊಂಡೇ ಇದ್ದರು, ಎಷ್ಟೊತ್ತಾದರೂ ಮಲಗಿಲ್ಲ. ನೈಟು ಮಲಗೋದ್ರೊಳಗಡೆ ಒಂದು ಒಂದೂವರೆ ಆಗೋಯಿತು. ಪಾಪುಗೆ ಅವತ್ತು ಏನಂತಲೇ ಗೊತ್ತಿಲ್ಲ, ನೈಟ್ ಒಂದೂವರೆ ಮಲಗ್ದವಳು ನಾಲ್ಕು ಗಂಟೆಗೆ ಎದ್ದಿದ್ದಾಳೆ. ನೋಡಿ ಕಜ್ಜಾಯ ಎಲ್ಲ ಮಾಡಿದ್ದೀವಿ. ಆ್ಯಕ್ಚುಲಿ ನಾನೇ ಎಲ್ಲ ತಟ್ಟಿ ಕೊಟ್ಟರೆ ನಮ್ಮ ಹಸ್ಬೆಂಡೇ ಹೆಲ್ಪ್ ಮಾಡ್ತೀನಿ ಅಂತ ನಮ್ಮ ಅತ್ತೆ ಸ್ವಲ್ಪ ಹೊತ್ತು ಮಾಡಿದ್ರು. ಬಟ್ ಅವ್ರ ಕೈಲಿ ಆಗಲಿಲ್ಲ ಅಂದ್ಬಿಟ್ಟು ಹಸ್ಬೆಂಡೇ ನಾನೇ ಹೆಲ್ಪ್ ಮಾಡ್ತೀನಿ ಅಂತ ಎಲ್ಲ ನೀಟಾಗಿ ಎಣ್ಣೆನಲ್ಲೆಲ್ಲ ಕರ್ದು ಬಾಸ್ಕ್ ಹಾಕೋಣ ಅಂತ ಜೋಡಿಸಿಡ್ತಾ ಇದ್ದಾರೆ. ಜಾಸ್ತಿ ಏನು ಕಜ್ಜಾಯ ಮಾಡೋಕ್ಕೋಗಲಿಲ್ಲ, ಜಸ್ಟ್ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಏನೋ ಮಾಡಿಟ್ಟಿದ್ದೀವಿ ಅಷ್ಟೇ. ಮಿಕ್ಕಿದೆಲ್ಲ ಬೇಕಾದರೆ ನಾಳೆ ಮಾಡ್ಕೊಂಡ್ರಾಯ್ತು ಅಂತ. ಇನ್ನು ಹಸ್ಬೆಂಡ್ ನೋಡಿ ಏನು ಮಾಡ್ತಿದ್ದೀರಾ ಅಂದರೆ, ಕಳ್ಳರು ಬಂದೆಲ್ಲ ಎತ್ಕೊಂಡು ಹೋಗ್ತಾರೆ ಇರು, ಎಲ್ಲ ಬಚ್ಚಿಡ್ತೀನಿ ಅಂತ ಹಾಗೆ ಜಸ್ಟ್ ರೇಗಿಸ್ತಾಯಿದ್ರು. ಇನ್ನೆಲ್ಲ ತೆಗ್ದು ಎಲ್ಲ ಬಾಕ್ಸ್ಗೆ ಹಾಕೋಣ ಅಂದ್ಬಿಟ್ಟು ಪಾತ್ರೆಗಳಿದ್ದೆಲ್ಲ ಸಪ್ರೇಟ್ ಮಾಡ್ತಾಯಿದ್ರು. ಇನ್ನು ನೈಟ್ ಮಲ್ಕೊಂಡು ಬೆಳಗ್ಗೆ ಬೇಗ ಏಳೋಣ ಅಂದ್ಕೊಂಡೆ, ಆಗಲೇ ಇಲ್ಲ. ಎದ್ದಿದ್ದೆ ಆಲ್ಮೋಸ್ಟ್ ಏಳು ಗಂಟೆನೇ ಆಗೋಯ್ತು, ಆರೂವರೆ ಆಯಿತು ಅನಿಸುತ್ತೆ. ಸೊ ಆರೂವರೆ ಆಯಿತು. ಅಷ್ಟರೊಳಗಡೆ ನೋಡಿ ಮಕ್ಕಳೆಲ್ಲ ಅವ್ರು ಮಲಗಿದ್ದೇ ಲೇಟು, ಬೇಗ ಅವರು ಕೂಡ ಎದ್ದು ಆಟ ಆಡ್ತಾಯಿದ್ರು. ಇನ್ನು ರಂಗೋಲಿ ಎಲ್ಲ ಬಿಡಿಸ್ಬೇಕಿತ್ತು. ನನಗಂತೂ ಅಷ್ಟು ಚೆನ್ನಾಗಿ ರಂಗೋಲಿ ಎಲ್ಲ ಬಿಡಿಸ್ಲಿಕ್ಕೆ ಬರಲ್ಲ. ನನ್ನ ಮೈದುನ ಹೆಂಡ್ತಿನೇ ಇದ್ದಾಳೆ ಬೇಬಿ ಅಂತ, ಸೊ ಅವಳೇ ಬಂದು ರಂಗೋಲಿ ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ಲು. ಸೊ ಅವಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಬಂದು ಅಷ್ಟರೊಳಗಡೆ ನೀಟಾಗಿ ಕಲರೆಲ್ಲ ಫಿಲಪ್ ಮಾಡಿ ನೋಡಿ ಎಲ್ಲ ರೆಡಿ ಮಾಡಿಟ್ಟು ಹೋಗಿದ್ದಾಳೆ. ಅವ್ರ ಮನೆ ಮುಂದೆನೂ ಅಷ್ಟೇ ತುಂಬ ಚೆನ್ನಾಗಿ ಬಿಡಿಸ್ತಾಳೆ ಮಾತ್ರ ರಂಗೋಲಿ. ನನಗಂತೂ ಇಷ್ಟು ಎಳೆ ಎಳೆಯಾಗಿ ನೀಟಾಗೆಲ್ಲ ಬಿಡ್ಸೋಕ್ಕೆ ಬರೋಲ್ಲ, ಎಲ್ಲ ಕ್ರಾಸ್ ಆಗಿಬಿಡುತ್ತೆ. ಕಲರೆಲ್ಲ ನೀಟಾಗಿ ಕರೆಕ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸ್ಬಿಟ್ಟಿದ್ದಾಳೆ. ದೀಪಾವಳಿ ಹಬ್ಬಕ್ಕೆ ದೀಪದ ಸಿಂಬಲ್ ಇರಲಿ ಅಂತ ಸೊ ಈ ಥರ ಒಂದು ರಂಗೋಲಿ ಹಾಕಿರೋದು. ಇನ್ನು ನಮ್ಮದೊಂದು ಪುಟ್ಟದ ಹಿತ್ತಲ ಮನೆ ಇದೆ ನೋಡಿ. ಇಲ್ಲೆಲ್ಲ ಏನೇನು ಬೇಕೋ ಅಷ್ಟು ಮಾತ್ರ ಹಾಕಿದ್ದಾರೆ, ಜಾಸ್ತಿ ಎಲ್ಲ ಹಾಕಿಲ್ಲ. ಇದೊಂದು ವೀಳ್ಯದೆಲೆ ಬಳ್ಳಿ ಒಂದು ಹಾಕ್ಬಿಟ್ಟು, ಇನ್ನು ಕನಕಾಂಬ್ರ, ಮಲ್ಲಿಗೆ, ದಾಸವಾಳ ಇಷ್ಟು ಹೂಗಳ್ದು ಹಾಕಿದ್ದಾರೆ. ಅದನ್ನು ಬಿಟ್ಟರೆ ಆಲೋವೆರಾ, ಒಂದಷ್ಟು ಬದನೆಕಾಯಿ ಗಿಡನೂ ಅಷ್ಟೇ ಅದನ್ನು ಹಾಕಿದ್ದಾರೆ. ಎಲ್ಲ ಈಗ ಚೆನ್ನಾಗಿ ಬೆಳೆದಿದೆ. ಮಲ್ಲಿಗೆ ಹೂವು ಅಷ್ಟೇನು ಬಿಟ್ಟಿಲ್ಲ, ಒಂದು ನಾಲ್ಕೈದೇನೋ ಬಿಟ್ಟಿದೆ ಅಷ್ಟೇ. ಕನಕಾಂಬ್ರನೂ ಅಷ್ಟೇ ಒಂದು ನಾಲ್ಕೈದು ಗಿಡಗಳು ಹಾಕಿದ್ದಾರೆ ಅಷ್ಟೇ. ಆಲೋವೆರಾ ಗಿಡ ಅಂತೂ ತುಂಬ ಚೆನ್ನಾಗಿ ಬೆಳೆದಿದೆ. ಈ ಬದನೆಕಾಯಿ ಗಿಡ ನೋಡೋದಕ್ಕೆ ಮಾತ್ರ ಚಿಕ್ಕದು ಅಷ್ಟೇ, ಬಟ್ ತುಂಬ ಚೆನ್ನಾಗಿ ಕಾಯಿಗಳು ಇದರಲ್ಲಂತೂ ಬಿಡ್ತಾನೇ ಇರುತ್ತೆ. ಸಾಂಬಾರಿಗೆ ಏನಾದರೂ ಬೇಕಂದರೆ ನಮ್ಮ ಮನೇಲಿ ಇದರಲ್ಲೇ ಅವ್ರು ಎತ್ಕೊಳ್ಳೋದು, ಚೆನ್ನಾಗಿರುತ್ತೆ ಮಾತ್ರ. ನಮ್ಮದು ಪುಟ್ಟದೊಂದು ಹಿತ್ಲು ಮನೆಯಲ್ಲಿ ಈ ಥರದ್ದು ಒಂದು ಗಿಡಗಳಿದ್ರೆ ಏನಾದರೂ ತರಕಾರಿದೆಲ್ಲ ಹಾಕಿದ್ರೆ ಅದು ಬಂದಾಗಲೆಲ್ಲ ನೋಡೋದಕ್ಕೆ ಒಂಥರ ಚೆಂದ. ನೋಡಿ ಈಗೆಲ್ಲ ಸ್ವಲ್ಪ ಸ್ವಲ್ಪ ಕನಕಾಂಬ್ರ ಹೂವುಗಳೆಲ್ಲ ಬಿಡ್ತಾ ಇದೆ ಇವಾಗ. ಬೆಂಗಳೂರಲ್ಲಂತೂ ಈ ಥರ ಗಿಡಗಳನ್ನೆಲ್ಲ ಹಾಕ್ಕೊಳ್ಳೋಕ್ಕೆ ಆಗಲ್ಲ. ಏನಂದರೆ ಮನೆ ಮುಂದೆ ಚೆನ್ನಾಗಿ ಜಾಗ ಇದ್ದರೆ ಎಲ್ಲ ಹಾಕೋಬೋದು. ಬಟ್ ಹಳ್ಳಿ ಸೈಡೇ ಈ ಥರ ಚೆಂದ, ನ್ಯಾಚುರಲಾಗಿ ಒಳ್ಳೆ ಗಾಳಿ ಬೆಳಕು ಎಲ್ಲ ಬರುತ್ತೆ, ಜಾಗನೂ ಕೂಡ ಇರುತ್ತೆ. ಸೊ ಎಷ್ಟು ಬೇಕು ನಮಗೆ ಅಷ್ಟು ಗಿಡಗಳನ್ನೆಲ್ಲ ಹಾಕ್ಬೋದು. ಮಲ್ಲಿಗೆ ಹೂವೂ ಅಷ್ಟೇ ಸ್ವಲ್ಪ ಸ್ವಲ್ಪ ಬಿಟ್ಟಿದೆ. ಸೊ ಇದು ನೋಡೋಕ್ಕೊಳ್ಳೆ ತುಂಬ ಫ್ರೆಶ್ಶಾಗಿ ಕಾಣಿಸ್ತಿತ್ತು, ಯಾಕಂದರೆ ಆ ಬಿಸಿಲಿಗೂ ಅದಕ್ಕೂ ತುಂಬ ಚೆನ್ನಾಗಿತ್ತು ಅಂತ ಇದೊಂದು ಜಸ್ಟ್ ಕ್ಲಿಪ್ಪಿಂಗ್ ಮಾಡಿಕೊಂಡೆ. ಇನ್ನು ಮಕ್ಕಳೆಲ್ಲ ನೋಡಿ ಆಡ್ಕೊಂಡು ಇಲ್ಲಿ ಬಂದು ನಿಂತ್ಕೊಂಡಿದ್ದಾರೆ.
ಹಾಂ, ಇಲ್ಲಿಬ್ರು ಏನೋ ಮಾಡ್ತಿದ್ದಾರೆ. ಏನು ಮಾಡ್ತಿದ್ದಾರೆ ಇಬ್ರು ಇಲ್ಲಿ? ಹಾಂ,
ಬಿಚ್ಚಿ ಮಾತಾಡ್ತಿ.
ಹಲೋ ಹಲೋ, ಯಾರು ನೀವು?
ಹಲೋ ಅಜ್ಜಿ ಅಜ್ಜಿ.
ಅಜ್ಜಿರ ಇಬ್ರು?
ಹಾ
ಚಿಕ್ಕಜ್ಜಿ ಯಾರು, ದೊಡ್ಡಜ್ಜಿ ಯಾರು? ನೀನು ದೊಡ್ಡಜ್ಜಿನ ಚಿಕ್ಕಜ್ಜಿನ? ನೀನು ಯಾವ ಅಜ್ಜಿನ ಮಚ್ಚಿನಿ?
ನನ್ನ ಅಜ್ಜಿ.
ದೊಡ್ಡಜ್ಜಿನ ನೀನು?
ನನ್ನ ಅಜ್ಜಿ.
ಹ್ಞೂ, ನೀನು ಅಜ್ಜಿ. ನೀನಾ?
ಹಾಂ, ಓನದ.
ಇನ್ನು ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ತಿಂಡಿ ಎಲ್ಲ ಆಯಿತು. ನಾ ಮತ್ತೆ ಎಲ್ಲ ಗುಡಿಸ್ಕೊಟ್ಬಿಟ್ಟು ಇನ್ನು ಪೂಜೆಗೆಲ್ಲ ರೆಡಿ ಮಾಡಿಕೊಟ್ರು. ಇನ್ನು ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ನೋಡಿ ನೋಮದ ಏನೇನೆಲ್ಲ ಐಟಮ್ಸ್ ಎಲ್ಲ ಇತ್ತು ದೇವಸ್ಥಾನಕ್ಕೆಲ್ಲ ಎತ್ತಿಟ್ಕೊಂಡು ರೆಡಿ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಇನ್ನು ದೇವಸ್ಥಾನ ಹತ್ರ ಕೂಡ ಹೊರಟ್ವಿ. ಏನಂದರೆ ತುಂಬ ಜನ ಈ ಸಲ ಬಂದಿಲ್ಲ, ಯಾಕಂದರೆ ಆಲ್ಮೋಸ್ಟು ಅರ್ಧಕ್ಕರ್ಧ ಜನ ದೀಪಾವಳಿ ಹಬ್ಬ ಎಲ್ಲ ಅವತ್ತಿನ ದಿವಸನೇ ಮಾಡ್ಕೊಂಡಿದ್ರು. ನಮ್ಮದು ಕೆಲವೊಂದಷ್ಟು ನಮ್ಮ ರಿಲೇಷನ್ ಮನೆಯಲ್ಲಿ ಮಾತ್ರ ಮಾಡಿರಲಿಲ್ಲ. ಹಾಗಾಗಿ ಜನಗಳೇನು ಅಷ್ಟು ಜನ ಇರಲಿಲ್ಲ. ಒಂದು ಎಂಟು ಹತ್ತು ಫ್ಯಾಮಿಲಿ ಏನೋ ಬಂದಿದ್ದರು ಅಷ್ಟೇ, ಜಾಸ್ತಿ ಜನ ಬಂದಿರಲಿಲ್ಲ. ಸೊ ಪ್ರತಿ ವರ್ಷವೂ ಅಷ್ಟೇ ನಾವು ನೋಮದೇನಾದರೂ ಇದೆ ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಮಾಡಿಸ್ಬೇಕಂದ್ರೆ ಇಲ್ಲೇ ಬಂದು ಮಾಡಿಸೋದು. ಇನ್ನೆಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ಆಲ್ಮೋಸ್ಟು ಎಲ್ಲ ಬಂದು ಕೂತ್ಕೊಂಡಿದ್ವಿ. ಅವರು ಒಂದಷ್ಟು ಕತೆಗಳು ಕೂಡ ಚೆನ್ನಾಗಿ ಹೇಳಿದ್ರು ದೇವ್ರದ್ದು, ಅದೆಲ್ಲ ಕೇಳ್ಕೊಂಡು ಇನ್ನು ಮನೆಗೆಲ್ಲ ಬಂದು ಅಡುಗೆ ಎಲ್ಲ ಮಾಡಿ ಮುಗೀತು. ಇನ್ನು ಸಂಜೆ ದೀಪ ಎಲ್ಲ ಹಚ್ಚಿ ಗಾಡಿ ಪೂಜೆ ಎಲ್ಲ ಮಾಡಿರಲಿಲ್ಲ. ಪ್ರತಿ ವರ್ಷವೂ ನಾವು ದೀಪಾವಳಿ ಹಬ್ಬಕ್ಕೆ ಗಾಡಿ ಪೂಜೆ ಎಲ್ಲ ಮಾಡೋದು. ಸೊ ನಾದ್ನಿಗೆ ಅವ್ರಿಗೆಲ್ಲ ವೆಯ್ಟ್ ಮಾಡ್ತಾಯಿದ್ವಿ. ಅವರು ಹೆಂಗೋ ಕರೆಕ್ಟಾಗಿ ನಾವು ಇನ್ನೇನು ದೀಪ ಎಲ್ಲ ಹಚ್ಚಿ ರೆಡಿಯಾಗಿ ಗಾಡಿ ಪೂಜೆ ಎಲ್ಲ ಮಾಡಬೇಕು ಅಷ್ಟರೊಳಗಡೆ ಬಂದರು. ಸರಿ ಅಂತ ಎಲ್ಲ ರೆಡಿಯಾಗಿತ್ತು. ನೀಟಾಗೆಲ್ಲ ರೆಡಿ ಮಾಡಿಬಿಟ್ಟು ನೋಡಿ ಎಲ್ಲ ಒಂದು ಕಡೆಯಿಂದ ಸರಿ ಪೂಜೆ ಎಲ್ಲ ಮಾಡಿಬಿಡೋಣ ಅಂತ ಇನ್ನು ಅಕ್ಕಪಕ್ಕವ್ರದ್ದೆಲ್ಲ ಕರೆದಿದ್ವಿ, ಅರ್ಶಿನ ಕುಂಕುಮಕ್ಕೆಲ್ಲ ಬರಲಿ ಅಂತ. ಸಿಟಿ ಕಡೆ ಎಲ್ಲ ಬರೋಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ, ಹಳ್ಳಿ ಕಡೆ ಅಂತೂ ಕರೆದ್ರೆ ಸಾಕು ಆರಾಮ್ಸೆ ಎಲ್ಲ ಕೆಲಸಗಳಿದ್ರೂ ಎಲ್ಲ ಬೇಗ ಮುಗಿಸ್ಕೊಂಡೆಲ್ಲ ಬರ್ತಾರೆ. ಇನ್ನು ನನ್ನ ಕಾಂಪೌಂಡ್ಗೆಲ್ಲ ನಾವು ನಾದಿನಿ ಎಲ್ಲ ಸೇರ್ಕೊಂಡು ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿದ್ವಿ. ಇನ್ನೂ ಜನಗಳು ಬಂದಿರಲಿಲ್ಲ. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಜನನೇ ಒಬ್ಬೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇನ್ನು ಗಾಡಿದೆಲ್ಲ ವಾಶ್ ಮಾಡೆಲ್ಲ ಆಗಿತ್ತು. ಇನ್ನು ಒಂದು ಕಡೆಯಿಂದ ಎಲ್ಲ ಹಾರ ಎಲ್ಲ ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಹಚ್ಚಿ ರೆಡಿ ಮಾಡೋಣ ಅಂತ ಎಲ್ಲ ಈಗೆಲ್ಲ ರೆಡಿ ಮಾಡ್ತಾ ಇದ್ದೀವಿ. ದೀಪಾವಳಿ ದಿನ ನೋಡೋದಕ್ಕೆ ಒಂಥರ ಚೆಂದ, ಯಾಕಂದರೆ ದೀಪ ಎಲ್ಲ ಹಚ್ಚಿರ್ತೀವಲ್ಲ, ಆ ಬೆಳಕೇ ಒಂಥರ ಒಳ್ಳೆ ವೈಬ್ಸ್ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಸೊ ಈಗೀಗೆಲ್ಲ ಬರ್ತಾ ಇದ್ದಾರೆ, ಒಬ್ಬೊಬ್ಬರೇ ಮೆಂಬರ್ಸ್ ಎಲ್ಲ ಎಂಟ್ರಿ ಆಗ್ತಾಯಿದ್ರು. ಸೊ ನಾವಿನ್ನೆಲ್ಲ ಸರಿ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ.
ಸೇ ಬರ ಗಮನಿಗ.
ನೀವು ಬರ್ತಾ ಪಟಾಕಿ ನಾವೇ ಫಸ್ಟ್ ಬಿಡಿ
ಪರಿ ಇಲ್ಲಿ ನೋಡಿಲ್ಲಿ, ಪರಿ ಪರಿ.
ಜಾಲಿಕೆ ಜಾಲಿಕೆ ಜಾಲಿಕೆ.
ಅಂಬಿಕಮ್ಮ.
ತಾತ ನೋಡಿಲ್ಲ. ಹಾಂ, ಅಡ್ರು. ಏ ಗಮನ ನೋಡ. ಏಯ್ ತುಷಾರ್ ನೋಡಿಲ್ಲ. ಸೇ ಬರ, ಸೇ ಬರ ಗಮನ ಚೋ. ಇಲ್ಲಿ ನೋಡಿ. ಸೇ ಬರ ಚಿಂತ, ಸೇ ಬರ.
ದೀಪವೆಲ್ಲ ಮಾಡಿದ್ದೀನಿ ಶಕೇಶ, ದೀಪವೆಲ್ಲ ಮಾಡಿದ್ದೀನಿ. ಮನುಷ್ಯಗಳನ್ನ ಕವರ್ ಮಾಡಿ ಸಾಕು.
ಎಲ್ಲ ಮಾಡಿದ್ದೀನಿ ನಾನು. ದೇವ್ರ ಮನೆಗೆ ತೋರಿಸ್ಬಿಡು. ಇದು ಒಳಗಡೆ.
ಇನ್ನು ಕೆಲವೊಂದಷ್ಟು ಕ್ಲಿಪ್ಪಿಂಗ್ಸ್ ಎಲ್ಲ ಸರಿಯಾಗಿ ಕವರ್ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ನಾನು ಹುಡುಗರಿಗೆ ಕೊಟ್ಟಿದ್ದೆ ಪಾಪ, ಚಿಕ್ಕ ಮಕ್ಕಳಲ್ವ, ಹೆಂಗೋ ಅವ್ರಿಗೆ ಬಂದಷ್ಟು ನೀಟಾಗೆಲ್ಲ ಮಾಡಿಕೊಟ್ಟಿದ್ದಾರೆ. ಇನ್ನು ಮಕ್ಕಳ ಕೈನಲ್ಲೆಲ್ಲ ಗಾಡಿ ಪೂಜೆ ಎಲ್ಲ ನಮ್ಮ ಹಸ್ಬೆಂಡೇ ಮಾಡಿಸ್ತಾಯಿದ್ರು. ನೋಡಿ, ಇಬ್ಬರು ನನ್ನ ಮಗಳು ನನ್ನ ನಾದಿನಿ ಮಗಳು ಇಬ್ಬರು ಒಂದೇ ಥರ ಡ್ರೆಸ್ ಹಾಕ್ಕೊಂಬಿಟ್ಟಿದ್ದಾರೆ. ನೋಡೋಕೆ ಮಾತ್ರ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ರು ಇಬ್ಬರೂ. ಇನ್ನು ಪೂಜೆ ಎಲ್ಲ ಮುಗಿತಾಯಿತು. ಮಕ್ಕಳಂತೂ ವೆಯ್ಟ್ ಮಾಡ್ತಿದ್ರು, ಯಾವಾಗ ಇದೆಲ್ಲ ಮುಗಿದ್ಬಿಡುತ್ತೋ ಪಟಾಕಿ ಹೊಡೆಯೋಣ ಅಂತ. ನನ್ನ ಮಗ ಅಂತೂ ನಿನ್ನೆ ನೈಟಿಂದ ಇಟ್ಕೊಬಿಟ್ಟಿದ್ದ. ಫಸ್ಟು ಯಾವಾಗ ಪಟಾಕಿ ಹೊಡಿಯೋದು ಮಮ್ಮಿ, ಯಾವಾಗ ಹೊಡಿಬೇಕು ಅಂದ್ಕೊಂಡು ಕಾಯ್ತಾನೆ ಇದ್ದ ಅವನಂತೂ. ಇನ್ನು ನಾವೆಲ್ಲ ಮಾತಾಡ್ಕೊಂಡು, ನಾನು ನನ್ನ ನಾದಿನಿ ಹಾಗೂ ನನ್ನ ಮೈದ್ನ ಹೆಂಡ್ತಿ ನಾವೆಲ್ಲ ಆಲ್ಮೋಸ್ಟು ಗ್ರೀನ್ ಕಲರೇ ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಸೊ ಅದಕ್ಕೆ ಹೇಗೋ ಎಲ್ರಿಗೂ ನೀಟಾಗಿ ಒಂದೇ ಥರದ್ದು ಮ್ಯಾಚ್ ಆಯಿತು. ಸೊ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಳ್ಳೋಣ ಅಂದ್ಕೊಂಡು ಪರ್ಫೆಕ್ಟ್ ಅನ್ನಿಸ್ತು. ಸೊ ಅದೊಂದು ಖುಷಿಯಾಗೋಯ್ತು ಎಲ್ರದ್ದು. ಯಾವಾಗಲೂ ಅಷ್ಟೇ ಸೇಮ್ ಡ್ರೆಸ್ ಕೋಡ್ ಅಂತೂ ಯಾರಿಗೂ ಇರಲಿಲ್ಲ. ಫಾರ್ the first time ನಾವು ಮೂರು ಜನನೂ ಸೇಮ್ ಒಂದೇ ಥರ ಸ್ಯಾರಿ ಒಂದು ತೊಗೊಂಡ್ವಿ. ಅದೊಂದು ತುಂಬ ಖುಷಿಯಾಗೋಯ್ತು ನಮಗಂತೂ, ಒಬ್ಬ ಸೇಮ್ ಸಿಕ್ತಲ್ಲ ಅಟ್ಲೀಸ್ಟ್ ಮೂರು ಜನಕ್ಕೂ ಅಂತ. ನಿನ್ನ ಪೂಜೆ ಎಲ್ಲ ಮುಗಿತಾ ಬಂತು. ಇನ್ನು ಎಲ್ರಿಗೂ ನಾವು ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಸ್ವೀಟ್ಸ್ ಎಲ್ಲ ಹಂಚ್ಬಿಟ್ಟು ಪಟಾಕಿ ಹೊಡೆಯೋಣ ಅಂದ್ಬಿಟ್ಟು ಶುರು ಮಾಡಿದ್ವಿ ಇವಾಗ. ಸೊ ಹೆವಿ ಪಟಾಕಿ ಅಂತೂ ಈ ಸಲ ಅಂತೂ ಥರ ಥರದ್ದೆಲ್ಲ ತೊಗೊಬಂದ್ಬಿಟ್ಟಿದ್ದಾರೆ. ಎಷ್ಟು ಥರದ್ದಿತ್ತೋ ಏನೋ ಗೊತ್ತಿಲ್ಲ, ತುಂಬಾ ಸೌಂಡಿತ್ತು ಮಾತ್ರ. ಬಟ್ ದೀಪಾವಳಿಗೆ ಮೇಯ್ನು ವೈಬ್ಸ್ ಇರೋದೇ ಬಂದು ಫಸ್ಟು ನಾವು ಬೆಳಗುವಂತಹ ದೀಪ, ಎರಡನೇದು ಬಂದು ಪಟಾಕಿ. ಇದಿದ್ರೇ ದೀಪಾವಳಿ ಹಬ್ಬ ಕಂಪ್ಲೀಟ್. ತುಂಬ ಎಂಜಾಯ್ ಮಾಡಿದ್ರು ಹುಡುಗರಂತೂ. ಇನ್ನು ಚಿಕ್ಕ ಚಿಕ್ಕ ಮಕ್ಕಳಂತೂ ಅವ್ರು ಏನಿದ್ರು ಬರೀ ಸುಸ್ರು ಬತ್ತಿ ಅಂಟ್ಸೋದು ಇದು ಮಾಡೋದು ಅಷ್ಟೇ. ಬಟ್ ಗಂಡು ಮಕ್ಕಳಂತೂ ಚಿಕ್ಕ ಪಟಾಕಿಯಿಂದ ಹಿಡ್ದು ಎಲ್ಲ ಥರದ್ದು ಹಚ್ಕೊಂಡು ಎಂಜಾಯ್ ಮಾಡಿದ್ದೇ ಮಾಡಿದ್ದು. ಆ ದಿನ ಅಂತೂ ತುಂಬಾ ಚೆನ್ನಾಗಿತ್ತು, ಮರೆಯೋಕ್ಕೆ ಆಗಲ್ಲ ಸೀರಿಯಸ್ಲಿ. ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಒಬ್ರಿಗೊಬ್ರು ರೇಗಿಸ್ಕೊಂಡು ಎಷ್ಟು ಚೆನ್ನಾಗಿತ್ತು ಅಂದರೆ ಅವತ್ತು. ಆವತ್ತಿನ ದಿನ ಎಲ್ಲ ತುಂಬ ನಗ್ತಾನೇ ಇದ್ವಿ, ಅಷ್ಟು ರೇಗಿಸ್ಕೊಂಡು ಚೆನ್ನಾಗಿತ್ತು ಮಾತ್ರ.
ಇನ್ನೊಂದೇನೆಂದರೆ ಎಷ್ಟು ಫನ್ನಿ ಆಗಿತ್ತಂದರೆ, ನಮ್ಮ ನಾದಿನಿ ಹಸ್ಬೆಂಡು ಪ್ರತಿ ವರ್ಷವೂ ಅಷ್ಟೇ, ಯಾವಾಗಲೂ ಅಷ್ಟೇ, ಈ ವಿಷ್ಣು ಚಕ್ರ ಭೂಚಕ್ರ ಅಂತಾರಲ್ಲ, ಅದು ಯಾವಾಗಲೂ ಅಷ್ಟೇ ಎಲ್ಲರೂ ಕೂತ್ಕೊಂಡಿರ್ತೀವಿ, ಕೂತಿದ್ದಾರೆ ನಿಂತಿದ್ದಾರೆ ಅಂತ ನೋಡಲ್ಲ, ಸಿಕ್ಕ ಸಿಕ್ಕಿದಂಗೆ ಹಚ್ಚೋದು, ತಗೊಂಬಂದು ಎಲ್ಲರೂ ಕಾಲು ಕೆಳಗಡೆ ಹಾಕೋದು, ಎಲ್ಲರೂ ಓಡೋಗೋದು. ಅದು ಅದಂತೂ ಸಖತ್ ಫನ್ನಿಯಾಗಿತ್ತು ಎಲ್ರಿಗೂ. ಸಿಕ್ಕಾಪಟ್ಟೆ ನಗ್ತಾಯಿದ್ವಿ, ಅಷ್ಟು ಚೆನ್ನಾಗಿತ್ತು. ಒಳಗಡೆ ಪಾಪ ಹೆಂಗಸ್ರೆಲ್ಲ ಕೂತ್ಕೊಂಡು ಮಾತಾಡ್ತಿದ್ರೆ ಸೆಂಟ್ ಸೆಂಟ್ರಲ್ಲಿ ಬಂದ್ಬಿಟ್ಟು ಅದನ್ನು ಹಚ್ಬಿಡೋರು, ಎಲ್ಲ ಎದ್ನೋ ಬಿದ್ನೋ ಅನ್ಕೊಂಡು ಓಡ್ತಾಯಿದ್ರು. ಅದಂತೂ ಮಸ್ತಿತ್ತು ಮಾತ್ರ, ಅಷ್ಟು ಚೆನ್ನಾಗಿ ಎಲ್ಲ ನಗಾಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಪ್ರತಿ ವರ್ಷವೂ ಹಂಗೆ ದೀಪಾವಳಿ ಹಬ್ಬ ಅಂದರೆ ಒಂಥರ ಎಲ್ರಿಗೂ ಖುಷಿ, ಎಲ್ಲರೂ ಸೇರ್ಕೊಂಡು ಮಾಡ್ತೀವಲ್ಲ, ಅದೇನೋ ಒಂಥರ ವೈಬ್ಸು ಹೇಳಲಿಕ್ಕೆ ಬರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನೈಟು ನಾವು ಪಟಾಕಿ ಎಲ್ಲ ಹೊಡ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು ಇನ್ನು ಊಟ ಎಲ್ಲ ಮಾಡ್ಕೊಂಡು ಮಲಗೋದ್ರೊಳಗಡೆ ಹನ್ನೆರಡು ಗಂಟೆ ಆಯಿತು. ಬಟ್ ಹನ್ನೆರಡು ಗಂಟೆ ಆದರೂ ನಮಗೆ ನಿದ್ದೆನೇ ಬರಲಿಲ್ಲ. ಸೊ ನೈಟೆಲ್ಲ ಕೂತ್ಕೊಂಡು ಕಳ್ಳ ಪೊಲೀಸ್ ಅಂತೆ ಅದು ಇದೆಲ್ಲ ಆಡ್ಕೊಂಡು ಗೇಮ್ಸ್ ಎಲ್ಲ ಆಡ್ತಾನೇ ಇದ್ವಿ. ತುಂಬಾ ಚೆನ್ನಾಗಿತ್ತು. ಒಟ್ನಲ್ಲಿ ನಾವು ಜೊತೆಲಿದ್ದಾಗಲೆಲ್ಲ ಬರೀ ಈ ಥರ ಎಂಜಾಯ್ಮೆಂಟ್ ಮಾಡೋದೇ ಆಗಿಬಿಡುತ್ತೆ. ಇನ್ನು ಮತ್ತೆ ಮಾವಂತೂ ಏನೂ ಕೇಳಲ್ಲ. ಸೊ ಬರೋದೇ ಮಕ್ಕಳು ಅಪರೂಪ, ಆರಾಮಾಗಿ ಆಡ್ಕೊಂಡಿರಲಿ ಅಂದ್ಕೊಂಡು ಇಷ್ಟ ಬಂದಾಗ ಬಿಟ್ಬಿಡ್ತಾರೆ. ಸೊ ಆರಾಮಾಗಿ ಮಲ್ಕೊಂಡು ಏನು ಬೇಕಾದ್ ಮಾಡ್ಕೊಳ್ಳೋದು, ತಿನ್ನೋದು, ಬರೀ ಸುತ್ತಾಡೋದು ಇದೇ ಆಗಿಬಿಡುತ್ತೆ. ಊರಿಗೆ ಬಂದರೆ ನಮಗೆ ಟೆನ್ಷನ್ಸೇ ಇರಲ್ಲ, ಒಂಥರ ಮೈಂಡ್ ರಿಲೀಫ್ ಅನಿಸುತ್ತೆ.
Hi madam.
Hi, ಯಾರು ನೀವು?
ನನ್ನ ಹೆಂಡ್ರು ನನ್ನ ಹೆಂಡ್ರು
ಹಾಯ್. ನೀವಿಬ್ರು ಪರಿಚಯ ಮಾಡ್ಕೊಡಿ.
ನಾನು ನನ್ನ ಹೆಂಡ್ರು.
ನಾನು ನನ್ನ ನೀನು? ನನ್ನ ಚಿನ್ನು ಅಪ್ಪ.
ಇನ್ನು ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಆಯಿತು. ಸರಿ ಮಧ್ಯಾಹ್ನ ಏನಾದರೂ ನಾನ್ ವೆಜ್ ಮಾಡೋಣ, ಹೇಗಿದ್ರು ಸಂಡೇ ಅಲ್ವಾ ಅಂದ್ಬಿಟ್ಟು ಔಟ್ ಸೈಡೆ ಹೋಗಿ ಚಿಕನ್ ಮಟನ್ ಎಲ್ಲ ತಗೊಬಂದಿದ್ರು. ಸೊ ಚಿಕನ್ನೆಲ್ಲ ನನ್ನ ಮನೆಯೆಲ್ಲ ಒಳಗಡೆನೇ ಮಾಡಿದೆ. ಬಟ್ ನನ್ನ ಅದನ್ನೇ ಔಟ್ ಸೈಡೇ ಮಾಡೋಣ, ಒಲೆದಲ್ಲಿ ಮಾಡಿದ್ರೆ ಟೇಸ್ಟ್ ಇರುತ್ತೆ ಅಂತ ಸೊ ಮಟನ್ ಸಾಂಬಾರು ಮಾಡ್ತಾಯಿದ್ದಾಳೆ. ಇನ್ನು ಹಸ್ಬೆಂಡು ಹೆಲ್ಪ್ ಮಾಡ್ತೀನಿ ಅಂತ ಒಲೆ ಊದ್ತಾ ಇದ್ದಾರೆ. ಬಟ್ ಯಾರಿಗೂ ಒಲೆಯಲ್ಲಿ ಅಡುಗೆ ಮಾಡೋ ಅಭ್ಯಾಸ ಇಲ್ವಲ್ಲ, ಸೊ ಎಲ್ರಿಗೂ ಕಣ್ಣು ಉರಿತಾನೇ ಇತ್ತು. ಆ ಬಿಸಿಲಿದ್ರೂ ಸುಮ್ಮನೆ ಅದಿದು ಮಾತು ಮಾತೆಲ್ಲ ಆಡ್ಕೊಂಡು ಕೂತಿದ್ವಿ. ಸೊ ಮಾಡಿದ್ದೆಲ್ಲ ಅಲ್ಲೇ ತಿನ್ನೋದು ಕೂರೋದು ಅದೇ ಆಗ್ಬಿಟ್ಟಿತ್ತು ನಮ್ಮದು. ಅದು ಟೈಮ್ ಎಷ್ಟಾಯಿತು ಅಂತಲೇ ಗೊತ್ತಿಲ್ಲ. ಜೊತೆಯಲ್ಲಿದ್ರೇ ಹಾಗೆ ನಾವು ಮಾತಾಡ್ಕೊಂಡೆಲ್ಲ ಇರ್ತೀವಿ. ಏನಂದರೆ ಬ್ಯಾಂಗ್ಳೂರಲ್ಲಿದ್ದಾಗಲೇ ಟೈಮ್ ಟೈಮ್ ಕರೆಕ್ಟಾಗಿ ಊಟ ಮಾಡೋದು. ಸೊ ಊರಿಗೆಲ್ಲ ಹೋದ್ವಿ ಅಂದರೆ ಅದು ಯಾವಾಗ ಹೇಳ್ತೀವಿ, ಯಾವಾಗ ಊಟ ತಿಂಡಿ ಮಾಡ್ತೀವಿ ಅಂತಲೇ ಗೊತ್ತಾಗಲ್ಲ. ಒಟ್ನಲ್ಲಿ ಸಿಕ್ಕ ಸಿಕ್ಕಿದ ಟೈಮಲ್ಲಿ ಕುತ್ಕೊಂಡು ಜೊತೆಯಲ್ಲೇ ಏನಾದರೂ ಮಾಡಿ ಮಾಡ್ಕೊಂಡು ಈ ಥರದೇ ಆಗೋಗ್ಬಿಡುತ್ತೆ. ಸೊ ಇನ್ನೇನು ಸಾಂಬಾರೆಲ್ಲ ಆಯ್ತಾ ಬಂತು.
ಇನ್ನು ಆ್ಯಕ್ಚುಲಿ ಎಲ್ಲ ಔಟ್ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಇಲ್ಲೇ ಆಲ್ಮೋಸ್ಟ್ ಮಧ್ಯಾಹ್ನ ಮೇಲೆ ಆಗೋಯ್ತು. ಇನ್ನು ಔಟ್ಸೈಡೆಲ್ಲ ಹೋಗ್ತೀವಿ ಅಂದರೆ ತುಂಬ ದೂರ ಆಗುತ್ತೆ. ನೆಕ್ಸ್ಟ್ ಟೈಮ್ ಎಲ್ಲಾದರೂ ಪ್ಲ್ಯಾನ್ ಮಾಡೋಣ ಅಂದ್ಬಿಟ್ಟು ನೈಟು ಸೆಕೆಂಡ್ ಶೋ ಫಿಲ್ಮ್ಗೆ ಹೋಗೋಣ ಕಾಂತಾರ ಮೂವಿಗೆ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ ಕಾಂತಾರ ಮೂವಿ ಆಲ್ರೆಡಿ ನೋಡಿದ್ವಿ, ಇನ್ನೊಂದ್ಸಲಿ ನೋಡೋಣ ಅಂದ್ಬಿಟ್ಟು ಎಲ್ಲ ಹೊರಟಿದ್ವಿ. ಇನ್ನು ನೋಡಿ, ಇದು ಜೋಳ ಬಂದು ನಿನ್ನೆ ಹೊಲಕ್ಕೇನೋ ಹೋಗಿದ್ರು. ಸೊ ಅಲ್ಲಿ ಎಲ್ಲ ತಗೊಬಂದಿದ್ದು. ಸರಿ, ಹೇಗಿದ್ರು ಒಲೆ ಹಚ್ಚಿದ್ವಲ್ಲ ಅಂದ್ಬಿಟ್ಟು ಎಲ್ಲ ಜೋಳ ಬೇಯಿಸ್ಕೊಂಡೆಲ್ಲ ತಿಂತಾಯಿದ್ವಿ. ಮಕ್ಳಿಗಂತೂ ಖುಷಿನೋ ಖುಷಿ ಅವ್ರಿಗಂತೂ ಈ ಥರ ಎಲ್ಲ ಮಾಡ್ತಾಯಿದ್ರೆ. ನನ್ನ ಮಗ ಮತ್ತು ನನ್ನ ನಾದಿನಿ ಮಗ ಆಚೆ ಬಂದ್ರಂತೂ ಪ್ರಪಂಚನೇ ಮರ್ತ್ಕೊಂಡ್ಬಿಡ್ತಾರೆ, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡಿರ್ತಾರೆ ಅವರಿಬ್ಬರು. ಕುಣಿಯೋದು, ಆಡೋದು ನೋಡೋದೇ ಒಂಥರ ಚಂದ ಮಕ್ಳುಗಳಂತೂ. ಇವ್ರು ನಾಲ್ಕು ಜನ ಸೇರ್ಕೊಂಬಿಟ್ರೆ. ಸೊ ಈವ್ನಿಂಗ್ ಇನ್ನೆಲ್ಲ ಊಟ ಎಲ್ಲ ಮಾಡ್ಕೊಂಡು ನಾವಿನ್ನು ರೆಡಿಯಾಗಿ ಹೊರಟ್ವಿ, ಇನ್ನು ಮೂವಿ ನೋಡ್ಕೊಬರೋಣ ಅಂತ. ಆ್ಯಕ್ಚುಲಿ ಎರಡು ಕಾರು. ಸೊ ನಾವು ಇಲ್ಲಿ ಕೂತ್ಕೊಂಡಿದ್ವಿ. ಇನ್ನು ಮುಂದೆ ನಮ್ಮ ಹಸ್ಬೆಂಡ್ ದೊಡ್ಡಮ್ಮನ ಮಗ ಒಬ್ಬರಿದ್ದಾರೆ, ಮಂಜಣ್ಣ ಅಂತ. ಸೊ ಅವರು ಕೂಡ ಬಂದಿದ್ದರು. ಸೊ ಅವ್ರ ಕಾರಲ್ಲಿ ಸ್ವಲ್ಪ ಜನ ಎಲ್ಲ ಕೂತ್ಕೊಂಡು ಒಂದು ಟೋಟಲಿ ಒಂದು ಲೆವೆನ್ ಮೆಂಬರ್ಸ್ ಮಾತ್ರ ಹೋಗಿದ್ದು ನಾವು. ಸೊ ಫಿಲ್ಮ್ ಹತ್ರ ಡೈರೆಕ್ಟಾಗಿ ಹೊರಟ್ವಿ. ಇನ್ನು ಒಳಗಡೆ ಎಲ್ಲ ಏನು ಕವರ್ ಮಾಡೋಂಗಿಲ್ಲ ಅಂದ್ಬಿಟ್ಟು ಇನ್ನು ಸದ್ಯಕ್ಕೆ ನಾನು ಒಳಗಡೆ ಎಲ್ಲ ಯಾವುದೇ ರೀತಿ ವೀಡಿಯೋ ಕ್ಲಿಪ್ಪಿಂಗ್ಸ್ ಏನೂ ತಗೊಳ್ಳಿಲ್ಲ. ಇನ್ನು ಆನ್ the way ಹೋಗ್ತಾ ನಮ್ಮ ಹಸ್ಬೆಂಡು ಮತ್ತು ನಮ್ಮ ಇದನ್ನ ಇವರೆಲ್ಲ ರಿಲೇಷನ್ ಮದುವೆ ಇತ್ತು ಅಂತ ಅಲ್ಲಿ ಮುಗಿಸ್ಕೊಂಡು ನಂತರ ಸೀದಾ ಫಿಲ್ಮ್ ಥಿಯೇಟ್ರ್ ಹತ್ರನೇ ಬಂದರು. ನಾವು ಅವ್ರಿಗೋಸ್ಕರ ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ, ಒಂದು ಹಾಫ್ ಆನ್ ಅವರ್. ಹೆಂಗೋ ಅವ್ರು ಬರೋ ಟೈಮಲ್ಲೇ ಆಲ್ಮೋಸ್ಟ್ ಆಗಿನ ಟೈಮಲ್ಲೇ ಫಿಲ್ಮ್ ಹೆಂಗೋ ಸ್ಟಾರ್ಟ್ ಆಯಿತು. ಸೊ ಎಲ್ಲ ನೋಡ್ಕೊಂಡು ಇನ್ನು ಮನೆಗೆ ಹೋಗೋದ್ರೊಳಗಡೆ ಟ್ವೆಲ್ ತರ್ಟಿನೇ ಆಗೋಯ್ತು. ನನ್ನ ಮೈದುನ ಹೆಂಡ್ತಿ ಅಂತೂ ಫುಲ್ ಸಿಂಗರು, ಸಾಂಗ್ ಹಾಕೋದೇ ಬೇಡ, ತುಂಬ ಚೆನ್ನಾಗಿ ಸಾಂಗ್ ಹೇಳ್ತಾಳೆ. ಅವಳ ಜೊತೆಗೆ ನನ್ನ ನಾದಿನಿ ಮಗ ಒಬ್ಬ, ಯಾವ ಸಾಂಗ್ ಬಂದರೆ ಅದು ಇಂಗ್ಲೀಷ್ ಬರಲಿ, ಹಿಂದಿ ಬರಲಿ, ಬೇಕಾದ್ರೆ ಮರಾಠಿ ಸಾಂಗ್ ಬರಲಿ, ಎಲ್ಲ ಬರುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಸಾಂಗ್ ಹೇಳೋಕ್ಕೆ ಮಾತ್ರ ಚೆನ್ನಾಗಿ ಟ್ರೈ ಮಾಡ್ತಾನೆ. ಸೊ ಈ ಒಂದು ದೀಪಾವಳಿ ವೈಬ್ಸ್ ಈ ಥರ ಇತ್ತು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಕ್ಲಿಪ್ಪಿಂಗ್ಸು, ಜಸ್ಟ್ ಒಂದೊಂದು ಫೋಟೋಗಳನ್ನೆಲ್ಲ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ. I hope ತಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆದವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಈ ಒಂದು ಚಾನಲ್ನ ಯಾರು ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.